ಅನ್ನುವಂಥ ವಿಚಾರಗಳನ್ನೆಲ್ಲವೂ ಕೂಡ ಬರೆದಿರುವಂಥದ್ದು ಸರ್. ಕುಂಬಿ ವೀರಭದ್ರಪ್ಪ ಅವರು ಸೇರಿದಂತೆ ಒಟ್ಟು 107 ಜನ ಸಾಹಿತಿಗಳು ಈ ರೀತಿಯ ಪತ್ರ ಬರೆದಿದ್ದಾರೆ.
ಸಾಹಿತಿಗಳು ಬರೆದಿರ್ತಕ್ಕಂಥ ಪತ್ರವನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತೇವೆ. ಯಾಕೆಂದರೆ ಅವರಿಗೆ ಸಮಾಜದ ಕಳಕಳಿ ಇರ್ತಕ್ಕಂಥವರು, ಅನೇಕ ವಿಷಯಗಳನ್ನು ಅವರು ಪ್ರತಿನಿತ್ಯ ಗಮನಿಸ್ತಾ ಇರ್ತಾರೆ. ಅಂಥವರ ಅಭಿಪ್ರಾಯಗಳನ್ನು ಬಹಳ ಗಂಭೀರವಾಗಿ ಸರ್ಕಾರ ತಗೊಳುತ್ತೆ. ನಾನು ಪತ್ರವನ್ನು ನೋಡಿಲ್ಲ, ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಅದನ್ನು ನಾನು ಕೂಡ ಮುಖ್ಯಮಂತ್ರಿಗಳಿಂದ ತೆಗೆದುಕೊಂಡು ನೋಡ್ತೇನೆ, ಏನು ಹೋಲ್ ಕಾಂಟೆಕ್ಸ್ಟ್ ಏನು ಅಂತ. ನಾವು ಈ ಪ್ರಕರಣವನ್ನೇ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಅದರಿಂದ ಅವರು ನಮ್ಗೆ ಹೇಳಿರ್ತಕ್ಕಂಥದ್ದು ಇನ್ನೂ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಾಗುತ್ತೆ. ಹಾಗಾಗಿ ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತೇವೆ.
ಸರ್, ಮತ್ತೊಂದು ಅಂಶ ಉಲ್ಲೇಖ ಮಾಡಿದ್ದಾರೆ ಸರ್, ರೇವಣ್ಣ ಅವರು ಅದನ್ನ ಹಳೆಯ ವಿಡಿಯೋ ಅಂತ ಒಪ್ಕೊಂಡಿದ್ದಾರೆ. ಸೊ ಅದಾಗ ಗೊತ್ತಿದ್ರು ಕೂಡ ಈ ರೀತಿಯ ಪ್ರಕರಣಗಳನ್ನು ಮುಂದುವರಿಸಿ ಬಿಟ್ಟಿರುವಂತದ್ದಕ್ಕಾಗಿ ಅವ್ರ ಕುಟುಂಬದ ಸದಸ್ಯರಿಗೆ ಇದೆಲ್ಲವೂ ಗೊತ್ತಿತ್ತು, ಅವರ ವಿರುದ್ಧವೂ ಕೂಡ ಕೇಸ್ ದಾಖಲಾಗಬೇಕು ಅಂತ ಒತ್ತಾಯ ಮಾಡಿದ್ದಾರೆ ಸರ್ ಕುಟುಂಬದ ಸದಸ್ಯರು.
ಅದೆಲ್ಲವನ್ನು ಕೂಡ SIT ಕ್ರಮ ತಗೊಳ್ಳುತ್ತೆ. ಯಾಕೆಂದರೆ ನಾವು ಯಾವುದನ್ನು ಕೂಡ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ನಾವು ಯಾವ ವಿಚಾರಗಳನ್ನು ಕೂಡ ಹೇಳಕ್ ಬರೋದಿಲ್ಲ. ಇದನ್ನೆಲ್ಲ SITನವರು ಗಮನಕ್ಕೆ ತಗೊಳ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಇವೆಲ್ಲ ಅದಕ್ಕೆ ಲಿಂಕ್ ಆಗಿರ್ತಕ್ಕಂಥದ್ದು.
ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ಕಾರದ ಒಂದು ದೊಡ್ಡ ತಿಮಿಂಗಿಲ ಇದೆ ಈ ಸರ್ಕಾರದ, ಅಂದ್ರೆ ರೇವಣ್ಣವ್ರ ಕೇಸ್ ವಿಚಾರದಲ್ಲಿ ಅಂತ.
ಪ್ರತಿಯೊಬ್ಬರು ಅದೇ ಗೊತ್ತಿದ್ರೆ ಹೇಳ್ಬೋದಲ್ಲ, ಹೇಳ್ಬಿಟ್ರೆ ಮುಗ್ದೇ ಹೋಗ್ತದೆ. ತಿಮಿಂಗಿಲ ಯಾರು ಅಂತ ಅವರೇ ಹೇಳ್ಬಿಟ್ರೆ ಇದೆಲ್ಲ ಮುಗ್ದೇ ಹೋಗುತ್ತೆ. ಗೊತ್ತಿದ್ರೆ ಅವ್ರಿಗೆ ತಿಮಿಂಗಿಲ ಇದ್ದಾರೆ ಅಂತ ಗೊತ್ತಿದೆ ಅವರಿಗೆ, ಅದನ್ನ ಹೇಳದೇ ಇರೋದೇ ದೊಡ್ಡ ತಪ್ಪಲ್ವಾ? ಹೇಳ್ಬೇಕು, ಹೇಳಿದರೆ ಬಹಳ ಒಳ್ಳೇದು.
ಸರ್, ಭ್ರಷ್ಟಾಚಾರದ ಪೆನ್ಡ್ರೈವ್ ನನ್ನ ಹತ್ರ ಇದೆ, ಅದನ್ನು ಸರ್ಕಾರಕ್ಕೆ ಕೊಟ್ರೆ ತನಿಖೆ ಮಾಡಿಸುವಂತ ತಾಕತ್ತು ಸರ್ಕಾರಕ್ಕಿದೆಯಾ ಅನ್ನೋಂಥ ಸವಾಲನ್ನ ಹಾಕಿದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ದಿನ ಹೇಳ್ತಾ ಇರ್ತಾರೆ, ದಿನ ಒಂದೊಂದು ಹೇಳಿಕೆ ಬರ್ತಾ ಇದೆ. ಅದನ್ನ ಅವರು ಕೊಡ್ಬೋದು. ಕೊಟ್ಟಾದ್ಮೇಲೆ ಮಾಡಲಿಲ್ಲ ಅಂತ ಹೇಳಿ, ತನಿಖೆನ ಕೊಟ್ಟಾದ್ಮೇಲೆ ತನಿಖೆ ಮಾಡಲಿಲ್ಲ ಅಂತ ಹೇಳ್ಬೋದು ಅವರು. ಒಂದು ವೇಳೆ ನಾವು ಮಾಡದೇ ಇದ್ರೆ ಕೊಡ್ಲಿ ಅವರು.
ಈಗ ಪ್ರಜ್ವಲ್ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ಏನಾದ್ರು ಮಾಹಿತಿ ಇದೆಯಾ ಸರ್? ಏನಿದೆ ಸರ್ ರಿಪೋರ್ಟ್?
ಅದೆಲ್ಲ SIT ಗೊತ್ತಿರುತ್ತೆ.
ಸರ್, ಇವತ್ತು ಬರ್ತಾರ ಸರ್?
ಅಲ್ಲ, ಇವತ್ತು ಬರ್ತಾರೆ ಏನಾದ್ರು?
ಮಾಹಿತಿ ಇದೆಯಲ್ಲ ಸರ್,
ಇವತ್ತು ಬರ್ತಾರೆ ಅಂತ
ನಿಮಗಿದ್ಯಾ?
ಅಲ್ಲ ಸರ್, ಟಿಕೆಟ್ ಬುಕ್ ಆಗಿದೆ ಅಂತಿದೆ.
ಅಲ್ಲ, ಯಾರಿಗಿದೆ ಮಾಹಿತಿ?
ಖಂಡಿತ ಸರ್, ಟಿಕೆಟ್ ಬುಕ್
ಅಲ್ಲ, ಯಾರಿಗಿದೆ ಮಾಹಿತಿ?
ಟಿಕೆಟ್ ಬುಕ್ ಆಗಿದೆ ಸರ್.
ನಿಮಗಿದ್ಯಾ?
ಎಲ್ಲ ನಿಮ್ಮ ಇಂಟೆಲಿಜೆನ್ಸ್ ಇರುತ್ತೆ ಸರ್.
ನಿಮಗಿದೆಯೇನ್ರಿ?
ಟಿಕೆಟ್ ಬುಕ್ ಆಗಿದೆ.
ಅಲ್ಲ
ನಿಮಗಿದ್ರೆ ಹೇಳಿ.
ಇಲ್ಲ ಇಲ್ಲ ಸರ್,
ಮಾಹಿತಿ ಇದೆ ಅಂದ್ರೆ ಯಾರಿಗಿದೆ? ನಿಮಗಿದ್ಯಾ?
ಟಿಕೆಟ್ ಬುಕ್ ಆಗಿರೋ ಮಾಹಿತಿ ಇದೆ ಸರ್.
ನಾನು ಹೇಳಿ, ಅಲ್ಲ, ಯಾವ್ದು ಇದೆಯಾ?
ಬುಕ್ ಆಗಿರೋ ಮಾಹಿತಿ
ಟಿಕೆಟ್ ಬುಕ್ ಹಾಕಿರೋ ಮಾಹಿತಿ ನಿಮ್ಮ ಹತ್ರ ಇದೆಯಾ?
ಎಲ್ಲ ಹೇಳಿ ಅಪ್ಪ, ಇದ್ರೆ ಹೇಳಿ, ನಮ್ಗೆ ಸಹಾಯ ಆಗುತ್ತೆ.
ಇದೆ ಸರ್. ಟಿಕೆಟ್ ರಿಟರ್ನ್ ಟಿಕೆಟ್ ಬುಕ್ ಆಗಿರೋದು ಇದೆ ಸರ್.
ಅಲ್ಲ ಇಂಟಿ ಅಲ್ಲ ಸರ್, ಅಲ್ಲ ಸರ್, ಹಂಗ
ಸುಮ್ಮನೆ ಹೇಳ್ಬಾರ್ದು.
ಸರ್, ರಿಟರ್ನ್ ಟಿಕೆಟ್ ಬುಕ್ ಆಗಿರೋ
ಗೃಹ ಇಲಾಖೆಗೆ ಏನು ಇಲ್ವಾ ಸರ್ ಮಾಹಿತಿ? ಗೃಹ ಇಲಾಖೆಗೆ ಏನು ಇಲ್ವಾ ಸರ್?
ಇರುತ್ತೆ, ಅದು ನಿಮ್ಗೆ ಹೇಳ್ತಾರ ಅವರು. ತನಿಖೆ ನಡೆಯುವಾಗ ಅವ್ರು ಯಾವ ವಿಷಯ ಹೇಳಬೇಕು, ಯಾವ ವಿಷಯ ಹೇಳಬಾರ್ದು, ಅದನ್ನು ಸಾರ್ವಜನಿಕ ವಲಯಕ್ಕೆ ಯಾವ್ದು ಬರ್ಬೋದು, ಯಾವ್ದು ಇರಬಾರ್ದು ಅಂತ ಹೇಳ್ತಾರೆ. ನಿಮಗೆ ಗೊತ್ತಿದ್ರೆ ನೀವು ಹೇಳಿದರೆ ಸಹಾಯ ಆಗುತ್ತೆ. ಅದಕ್ಕೆ ನಾನು ಕೇಳಿದ್ದು, ನಿಮ್ಗೆ ಏನಾರ ಗೊತ್ತಿದ್ರೆ ಹೇಳಿಯಪ್ಪ, ಸಹಾಯ ಆಗುತ್ತೆ.
ಸರ್, ನಿನ್ನೆ
ಕೆಲವು ಟೈಮ್ನಲ್ಲಿ ಏನಾಗುತ್ತೆ, ಇಂಟೆಲಿಜೆನ್ಸ್ನವ್ರಿಗೆ ಗೊತ್ತಿರಲ್ಲ, ಬೇರೆಯವ್ರಿಗೆ ಗೊತ್ತಿರುತ್ತೆ. ಅಂಥ ಟೈಮ್ನಲ್ಲಿ ಅದನ್ನ ಹೇಳಿದರೆ ಸಹಾಯ ಆಗುತ್ತೆ.
ಅಂತ ಟೈಮ್ ಹೇಳಿದೀವಿ ಸರ್ ನಾವು.
ಅದೇ ಅದೇ ಹಿಂದೆಲ್ಲ ಹೇಳಿದ್ರೆ
ಸರ್, ನಿನ್ನೆ CM ಅವ್ರ ಜೊತೆಗೆ ಸಭೆ ಮಾಡಿದ್ರೆ ಏನು ಇನ್ಸ್ಟ್ರಕ್ಷನ್ ಇದೆ ಸರ್? ನಿನ್ನೆ CM ಅವ್ರ ನಿವಾಸದಲ್ಲಿ
ನಿಮಗೆ ಹೇಳೋ ಅಂಥದ್ದು ಯಾವುದು ಇಲ್ಲ.
ಎಲೆಕ್ಷನ್ದು
ಇನ್ಸ್ಟ್ರಕ್ಷನ್ನು, ಚರ್ಚೆ ಅವೆಲ್ಲ ನಾವು ಮಾಡೇ ಮಾಡ್ತೀವಿ. ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು, ಸಚಿವರುಗಳು ಮಾತಾಡಲೇಬೇಕಲ್ಲ, ಆದರೆ ನಿಮಗೆ ಹೇಳೋ ಅಂಥದ್ದು ಯಾವುದಿರಲ್ಲ.
ಅದಾದ್ಮೇಲೆ ಜಾರಕಿಹೊಳಿ ಅದು ಹೇಳಂಗಿಲ್ಲ.
ಯಾಕೆ?
ಅವರ ಮಗಳು ಚುನಾವಣೆಗೆ ನಿಂತಿದ್ರು, ಹಾಗಾಗಿ ಚುನಾವಣೆ ವಿಚಾರದಲ್ಲಿ ಸ್ವಲ್ಪ ಮಾತಾಡೋಣ ಅಂತ ಹೋಗಿದ್ದೆ. ಏನಾಗಿದೆ, ಗೆದ್ದಿತಾರ ಏನು ಎಲ್ಲ ನಮಗಿರೋ ಮಾಹಿತಿಗಳು ಅವ್ರ ಹತ್ರ ಹಂಚ್ಕೊಂಡು, ಅವರು ಹೌದು ನಾವು ಗೆದ್ದಿತೇವೆ ಅಂತೇಳಿ ಹೇಳಿದರು. ಹಾಗಾಗಿ ಅದನ್ನೆಲ್ಲ ಮಾತಾಡಿಕೊಂಡು ಬಂದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.